ಸಾಕಷ್ಟು ಚರ್ಚೆಯಲ್ಲಿ ಇದ್ದಾವೆ, ಇಲ್ಲ ಅಂತ ಹೇಳಲ್ಲ.
ಅಲ್ಲೇ ಇರು, ಬರ್ತೀನಿ.
ಸೊ RSS ಒಂದು RSS ಆಗಿ ಉಳಿದಿಲ್ಲ.
ಅಲ್ಲೇ ಇರು, ಅಲ್ಲೇ ಇರು. ಹಲೋ.
ಯಾವುದೇ ಸಂಘಟನೆಗಳು ಒಂದಷ್ಟು ಅವರವರ ಹಿತಾಸಕ್ತಿ, ಅವರ ಬೈಲಾಗಳು ಇಟ್ಕೊಂಡು ಹೋರಾಟ ಮಾಡ್ತಿದ್ರೆ, ಇವತ್ತು RSS ಪೂರ್ಣ BJP ಒಂದು ಅಂಗಪಕ್ಷವಾಗಿ ಹೋಗಿದೆ.
ಅಲ್ಲೇ ಇರು, ಬರ್ತೀನಿ.
ಅದಕ್ಕೋಸ್ಕರ ಇಷ್ಟೆಲ್ಲ ಚರ್ಚೆ ಆಗ್ತಾಯಿದೆ. ಅದು ಏನೇ ಚರ್ಚೆ ಆದ್ರೂ ಸೊ ಅಲ್ಟಿಮೇಟ್ ಸರ್ಕಾರ ಏನೇ ತೀರ್ಮಾನ ತಗೋಬೇಕಾದ್ರೂ ನನ್ನ ಹೇಳಿಕೆ ಇರ್ಬೋದು, ಇನ್ನೊಬ್ಬರ ಹೇಳಿಕೆ ಇರ್ಬೋದು, ಎಲ್ಲರ ಹೇಳಿಕೆಯನ್ನು ಗ್ರಹಿಸಿ ಕೊನೆಯಲ್ಲಿ ಕ್ಯಾಬಿನೆಟಿಗೆ ಬರುತ್ತೆ. ಆ ಸಂದರ್ಭ ಬಂದಾಗ ಏನು ಮಾಡ್ಬೋದು ಆ ತೀರ್ಮಾನ ತಗೋಬೋದು. ನಾನು ಹೊರಗಡೆ ಹೇಳ್ತಕ್ಕಂಥದ್ದು, ದಿನೇಶ್ ಹೇಳ್ತಕ್ಕಂಥದ್ದು, ರವಿ ಹೇಳ್ತಕ್ಕಂಥದ್ದು ಹೇಳಿಕೆಯಾಗಿ ಉಳಿಯುತ್ತೆ. ಕಾನೂನಾಗಿ ಮಾರ್ಪಾಡಾಗಬೇಕು ಅಂದರೆ ಅದಕ್ಕೆ ಅಂತಿಮವಾಗಿ ಮುಖ್ಯಮಂತ್ರಿಯವರು ಸೊ ಸೂಕ್ತವಾದಂಥ ಕಾನೂನನ್ನ ಮಾರ್ಪಾಡು ಮಾಡಿದಾಗ ಮಾತ್ರ ಆಗುತ್ತೆ. ಅದರಿಂದ ಈಗ ಅದರದ್ದು ಪ್ರಸ್ತಾಪ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ.
DCC bank ವಿಚಾರವಾಗಿ ನಿಖಿಲ್ ಹೇಳ್ತಾರೆ, ಇಂಥ ಚುನಾವಣೆಗಳನ್ನ ದೇವೇಗೌಡರು ಸಾಕಷ್ಟು ನೋಡಿದ್ದಾರೆ, ಚಲುವರಾಯಸ್ವಾಮಿ ಅವರು ಬುದ್ಧಿವಂತರು ಈ ತರ ಚುನಾವಣೆ ಮಾಡೋದ್ರಲ್ಲಿ ಅಂತ ಹೇಳಿದ್ದಾರೆ ನಿಖಿಲ್ ಕುಮಾರಸ್ವಾಮಿ.
ಯಾರು ಸದ್ಯ ಸರ್ಟಿಫಿಕೇಟ್ ಕೊಟ್ಟವರಲ್ಲ ನಮ್ಮ Nikhil, thank you for give the certificate ಅಂತ ಹೇಳ್ಬೋದು. ದೇವೇಗೌಡರನ್ನ ಚುನಾವಣೆ ನಡೆದಿಲ್ಲ. ಈ ದೇಶದ ತಾಲೂಕ್ ಬೋರ್ಡ್ ಅಧ್ಯಕ್ಷರಿಂದ ಹಿಡಿದು ಪ್ರಧಾನಿವರೆಗೂ ಆಗಿರ್ತಕ್ಕಂಥವ್ರ ಬಗ್ಗೆ ನಾನು ಮಾತಾಡಲೇ ಇಲ್ಲ. ನಾನು ಮಾತಾಡಿಲ್ಲ. ದೇವೇಗೌಡರ ಹೆಸರನ್ನ ಯಾಕೆ ಬಳಸ್ತಾರೋ ಗೊತ್ತಿಲ್ಲ. ಅವ್ರು ಮಾಡೋಕ್ಕಾಗದೇ ಇರೋದನ್ನ ದೇವೇಗೌಡರು ಬಳಸ್ಕೊಂಡು ಬಳಸ್ಕೊಂಡು ಎಷ್ಟು ವರ್ಷ ದೇವೇಗೌಡರ ಹೆಸರಲ್ಲಿ ರಾಜಕಾರಣ ಮಾಡ್ತಾರೋ ಅಪ್ಪ ಮಕ್ಕಳು ಮತ್ತು ಪಕ್ಷದಲ್ಲಿರೋರು ಗೊತ್ತಿಲ್ಲ. ನಾನು ಕೆಲವರೆಲ್ಲ ಕೆಲವು ಥರ ಮಾತಾಡಿದ್ದಾರೆ ಜನತಾದಳದ ಕೆಲವು ಮಾಜಿ ಶಾಸಕರು. ಅವ್ರಿಗೆ ಬಾಯಿ ಇಡ್ತಾ ಇಲ್ಲದೆ ಇದ್ದವ್ರಿಗೆ ಬಾಯಿ ಇಡ್ತಾ ಇಟ್ಕೊಳ್ಬೇಕು ಅಂತ ನಾನು ಹೇಳೋಕ್ಕಾಗತ್ತಾ? ಅದು ಅವ್ರಿಗೆ ಬಿಟ್ಟು ವಿಚಾರ. ಈಗ ಕಳೆದ ಬಾರಿ ನಾವು ಅಪೋಸಿಷನ್ ಇದ್ದಾಗ 9 ಸೀಟ್ ಗೆದ್ದಿದ್ವಿ, DCC 9 seat. So ಅವರು BJPಯವ್ರ ಜೊತೆ ಸ್ನೇಹ ಮಾಡಿ ಸೊ ನಮ್ಮ 4 ಜನನ 24 ಗಂಟೆ ಅವಧಿಗೆ ಡಿಸ್ಕ್ವಾಲಿಫೈ ಮಾಡಿ ಸೊ ನಾಮಿನೇಟೆಡ್ ಮಾಡಿ ಉಮೇಶನ್ನ ಅಧ್ಯಕ್ಷನ ಮಾಡಿದ್ರು.
ಪ್ರೆಸ್ ಮೀಟಲ್ಲಿ.
ಅವಾಗ ಏನಾಯ್ತಿತ್ತಂತೆ ಕಾನೂನು ಎಲ್ಲಿಗೋಗಿತ್ತಂತ ಅವತ್ತು ಜನತಾದಳದ ಮುಖಂಡರುಗಳಿಗೆ ಎಲ್ಲೋಗಿತ್ತಂತೆ ಕಾನೂನು, ಎಲ್ಲೋಗಿತ್ತಂತೆ ಸಾಮಾಜಿಕ ನ್ಯಾಯ, ಎಲ್ಲೋಗಿದ್ದಂತೆ ಪ್ರಜಾಪ್ರಭುತ್ವ. 1.5 ವರ್ಷ ಅವ್ರ ಸರ್ಕಾರ ಇರೋವರೆಗೂ ನಾಮಿನೇಟೆಡ್ ಅಧ್ಯಕ್ಷನ ಮಾಡ್ಕೊಂಡು ಅಧಿಕೃತವಾಗಿ 12ರಲ್ಲಿ 9 ಗೆದ್ದರ ಮೆಜಾರಿಟಿ ಇರಬೇಕು. ಸೊ 9ರಲ್ಲಿ 3 ಗೆದ್ದವರು ಆಡಳಿತ ಮಾಡಬೇಕು. ನಿಮಗೂ ಗೊತ್ತು, ನೀವು ಇದ್ರಿ. ಯಾರು ಮಾಡಿದ್ದದು? ಜನತಾದಳದವ್ರು ಮಾಡಿದ್ದು. ಇದೇ ಅವ್ರ ಅಪ್ಪ ಮಾಡಿದ್ದು. ಅವ್ರ ಅಪ್ಪನಿಗೆ ಹೇಳಕ್ಕೆ ಹೇಳಿ, ಇಂಥವೆಲ್ಲ ಮಾಡಬಾರ್ದಪ್ಪ, ನನಗೂ ಇಷ್ಟ ಇಲ್ಲ ನೀನು ಮಾಡ್ತಕ್ಕಂಥ ರೀತಿ ಅಂತ ಅವ್ರ ಅಪ್ಪನ ಬುದ್ಧಿ ಹೇಳ್ಬೇಕು ಅವರು. ನನಗೆ ಹೇಳಿದ್ರೆ ಏನು ಪ್ರಯೋಜನ? ಆಯಿತು, ಇವತ್ತು ಚುನಾವಣೆ ಸಚಿನು ದಿನೇಶು ಯುನಾನಿಮಸ್ ಆಗ ಯಾರು ಅಪ್ಲಿಕೇಶನ್ ಹಾಕ್ಬೇಡ ಅಂತ ಸಂಪೂರ್ಣ 14ಕ್ಕೆ 13 ಸೊಸೈಟಿ ನಮ್ಮ ಪರ ಇದ್ದಾಗ ಅಪ್ಲಿಕೇಶನ್ ಹಾಕೋಕ್ಕಾಗಲಿಲ್ಲ ಅವರು. ಸಂಪೂರ್ಣವಾಗಿ 7 TAPCMS ಅಲ್ಲಿ 6 TAPCMS ಒಂದು ಎಲೆಕ್ಷನ್ ಆಗಿಲ್ಲ, 2 ಎಲಿಜಿಬಲ್ ಇಲ್ಲ, 3 ನಮ್ಮ ಪರ ಇದೆ ಅಪ್ಲಿಕೇಶನ್. ಅದಕ್ಕೇನು ಯಾರು, ಅದಕ್ಕೆ ಯಾರು ತಪ್ಪು?
ಎಲಿಜಿಬಲ್ ಇಲ್ಲ, ಸುಸ್ತಿ ಆದದನ್ನ ನಾವು ಸುಸ್ತಿ ಮಾಡಬೇಡ ಅಂತ ನಾನು ಕಟ್ಟೋಕ್ಕಾಗತ್ತ? ಎಲಿಜಿಬಲ್ ಅಂದರೆ ಕಾನೂನು ರೀತಿಯಲ್ಲಿ ಸುಸ್ತಿ ಆಗಿರ್ತಕ್ಕಂಥ ಸೊಸೈಟಿ ಎಲೆಕ್ಷನ್ಗೆ ಎಲಿಜಿಬಲ್ ಇದ್ದಾರೆ. ಸೊ ಅದಾಯಿತು 2. ಇನ್ನು 2 ಹೋದರೆ 12ರಲ್ಲಿ 10 ಚುನಾವಣೆ ಇತ್ತು. 10 ಚುನಾವಣೆಯಲ್ಲಿ ವಾಪಸ್ ತಗೊಳಕ್ಕೆ ನಾನು ಹೇಳಿದ್ದ, ರಜಿ ನೀನು ಹೇಳಿದ್ದೇನಪ್ಪ?
ನಮ್ಮ ಡೈರಿಲಿ ಬಿಡ್ಡಿಂಗ್ ಮಾಡಿದ್ರಲ್ಲ, ಅವ್ರು ಬುದ್ಧಿ ಹೇಳಿದ್ರ ಕೇಳಿ.
10 ಚುನಾವಣೆ ನಡಿಬೇಕಾದ್ರೆ ಸೋಲು ಗೆಲುವು ಬೇರೆ, ನಾಚಿಕೆ ಆಗ್ಬೇಕು ಜನತಾದಳದವ್ರು, ಇಂಥ ಮಾತಾಡಬೇಕು, ಸತ್ಯನ ಒಪ್ಕೊಂಡು ಸುಮ್ಮನೆ ಇರಬೇಕು.
ಮಂಡ್ಯ ಮಂಡ್ಯ ಮನ್ಮೋಹನ್ ಬಿಡ್ಡಿಂಗ್ ಮಾಡಿದ್ರಲ್ಲ ಅವ್ರ ಕಡೆಯವರು, ಅವಾಗ ಯಾಕೆ ಬುದ್ಧಿ ಹೇಳಲಿಲ್ಲ ನೀವು?
ಮಂಡ್ಯದಲ್ಲಿ ಆಕ್ಷನ್ ಮಾಡಿದ್ದು ನಿಮಗೂ ಗೊತ್ತು, ಪತ್ರಿಕೆಯಲ್ಲೆಲ್ಲ ಬಂದಿತ್ತು, ಸೊಸೈಟಿಗಳಲ್ಲಿ 10 ಲಕ್ಷ 5 ಲಕ್ಷ ಅಂತ.
10 ಲಕ್ಷ, 8 ಲಕ್ಷ ಡೈರಿಲಿ ಇಬ್ಬರು ಗೆದ್ರಲ್ಲ ಅವಾಗ.
ಯಾಕೆ ಬುದ್ಧಿ ಹೇಳಲಿಲ್ಲ ಅಂತ ಜನತಾದಳ ಲೀಡರ್ಗಳು? ನಾಚಿಕೆ ಆಗ್ಬೇಕು. ನಾನು ಜನತಾದಳದಲ್ಲಿದ್ದಾಗಲೂ ಇಂಥ ಅಲ್ಕ ಕೆಲಸ ಅಲ್ಕ ಥರ ಮಾತಾಡ್ತಿರ್ಲಿಲ್ಲ ನಾನು.
ಅದನ್ನೇ ಸೋಲ್ ಒಪ್ಕೊಂಡಿದ್ರು ಸರ್ ಅವರೇ.
ಸೊ ಸೋಲು ಒಪ್ಕೊಳ್ಳೋದು ಬಿಡೋದು ಬೇರೆ ರೀ. ಈಗ 10 ಚುನಾವಣೆಗೆ ಹೋದೋ, ನಾಮಿನೇಷನ್ ಫೈಲ್ ಮಾಡಿದ್ರು. 10 ಚುನಾವಣೆಯಲ್ಲಿ 9 ಜನ, ಎಷ್ಟು ಜನ?
9, 12ರಲ್ಲಿ 9.
12ರಲ್ಲಿ.
9.
ಆಮೇಲೆ 10 ಚುನಾವಣೆಗೆ ಹೋದಿದ್ರಲ್ಲಿ 7 ವಾಪಸ್ ತಗೊಂಡ್ರು. 2 ನಾಮಿನೇಷನ್ ಸಲ್ಲಿಸಿರಲಿಲ್ಲ, ಇನಾನಿಮಸ್ ಆಗಿ ಆಯಿತು. ಇನ್ನು 10ರಲ್ಲಿ 7 ಜನ ವಾಪಸ್ ತಗೊಂಡ್ರು. ಇವ್ರಿಗೇನು ಕಾಮನ್ ಸೆನ್ಸ್ ಇಲ್ಲ?
ಪುಟ್ಟರಾಜಣ್ಣ ಗೆದ್ರು.
ಚುನಾವಣೆ ಆಗಬೇಕಾಗಿತ್ತು. ಈಗ ನಾವು ಪಾಂಡವಪುರದಲ್ಲಿ, ನನಗೆ ಗೊತ್ತು ನಾನು ಗೆಲ್ಲಲ್ಲ, ನಮಗೆ ಮೆಜಾರಿಟಿ ಇಲ್ಲ ಅಲ್ಲಿ ಸೊಸೈಟಿ, ನಾವು ಸೋಲ್ತೀವಿ. ಅಶೋಕ್ ಅಂತ ನಾವು ರೈತ ಸಂಘದ ಕ್ಯಾಂಡಿಡೇಟ್ನ ನಾವು ಅಲಯನ್ಸಲ್ಲಿ ಹಾಕಿದ್ದೀವಿ, ನಾವು ಸೋಲ್ತೀವಿ ಅಂತ ಗೊತ್ತು. ನಮ್ಗೆ ಓಟು ಭಾಳ ಕಡಿಮೆ, 5 6 8 ಓಟ್ ಬೀಳ್ಬೋದು, 6 ಓಟು, 20-30 ಓಟಲ್ಲಿ 25 ಓಟಲ್ಲಿ 5 6 ಓಟು ಅಂತಾರೆ.
6.
ಜನ ಚುನಾವಣೆ, ಜನಪ್ರತಿನಿಧಿ ಚುನಾವಣೆ ಆಗಲಿ ಅಂತ ಹೇಳಿ ನಾವು ನಮ್ಮ ರೈತ ಸಂಘದ ಮುಖಂಡರಿಗೆ ಚುನಾವಣೆ ಫೇಸ್ ಮಾಡಿ ಅಂತ ಹೇಳಿದ್ವಿ. ಇವರಿಗೆ ಒಂದು ಕಡೆ ಕೋರ್ಟ್ಗೆ ಹೋಗ್ತಾರೆ, ಕೋರ್ಟಲ್ಲಿ ವಿಡ್ರಾ ಮಾಡ್ತಾರೆ ಮಳವಳ್ಳಿಯಲ್ಲಿ. ಇನ್ನೊಂದು ಕಡೆ ಬಲವಂತವಾಗಿ ಮಂಡ್ಯದಲ್ಲಿ ಒಂದು ಕ್ಯಾಂಡಿಡೇಟ್ ಹಾಕಿರೋದು ಬಿಟ್ಟರೆ ಎಲ್ಲೂ ಅವರಿಗೆ ಕ್ಯಾಂಡಿಡೇಟನ್ನು ನಿಲ್ಲಿಸಿ ಕ್ಯಾಂಡಿಡೇಟ್ಗೆ ಶಕ್ತಿ ತುಂಬಿ ಚುನಾವಣೆ ಆಗಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸೋಲು ಗೆಲುವು ಆಮೇಲೆ ಅಂತ ಹೇಳೋ ಒಂದು ಇದು ಇಲ್ಲ ಅವ್ರಿಗೆ. ಅಂಥವ್ರು ಯಾಕೆ ಇವೆಲ್ಲ ಮಾತಾಡ್ತಾರೆ ನನಗೆ ಅರ್ಥ ಆಗಲ್ಲ. ಬಾಯಿಗೆ ಬಂದಂಗೆ ಮಾತಾಡ್ತಕ್ಕಂಥದ್ದು ವಾಮ ಮಾರ್ಗ ಅಲ್ಲ ಇದು ಕೋಆಪರೇಟಿವ್ ಎಲೆಕ್ಷನ್. ಹಂಗಾರೆ ಹಾಸನದಲ್ಲೆಲ್ಲ ಗೆದ್ದವರೆಲ್ಲ ವಾಮ ಮಾರ್ಗನಾ? ರೇವಣ್ಣ ನೇತೃತ್ವದಲ್ಲಿ ಕೋಆಪರೇಟಿವ್ನಲ್ಲಿ ಗೆದ್ದವರೆಲ್ಲ ಇಲ್ಲಿವರೆಗೆ ವಾಮ ಮಾರ್ಗನಾ ಒಪ್ತಾರವರು? ಮಂಡ್ಯ ಜಿಲ್ಲೆಯ ಜನತಾದಳದ ಮಾಜಿ ಶಾಸಕರುಗಳು, ಆಮೇಲೆ ಪಕ್ಷದ ರಾಷ್ಟ್ರದ ನಾಯಕರು ಕುಮಾರಸ್ವಾಮಿ ಅವರಾಗಲಿ, ನಿಖಿಲ್ ಆಗಲಿ ಅಥವಾ ಇನ್ನೊಬ್ಬರಾಗಲಿ ಮಾತಾಡೋರಲ್ಲ, ಹಾಸನ ಚುನಾವಣೆಯಲ್ಲಿ ಡೈರಿನಲ್ಲಿ ಇನಾನಿಮಸ್ ಆಗಿ ಆಗಿದ್ದಾರೆ. ವಾಮ ಮಾರ್ಗನ? DCC bank unanimous ಆಗಿ ಆಗಿದ್ದಾರೆ, ವಾಮ ಮಾರ್ಗನ ಇದು?
ಚುನಾವಣೆ ಎದುರಿಸ್ಬೇಕಾಗಿತ್ತು 7 ಜನ. ದಿನೇಶು ಸಚಿನು ಯುನಾನಿಮಸ್ ಆಗಿ ಆದರೂ ಅಪ್ಲಿಕೇಶನ್ ಹಾಕಕ್ಕೆ ಯಾರು ಇರಲಿಲ್ಲ, ಅವ್ರಿಗೆ ಸೊಸೈಟಿ ಬಹುಮತ ಇರಲಿಲ್ಲ, ಆಯಿತು. ಈ 7 ಜನ ಯಾಕೆ ವಾಪಸ್ ತಗೊಂಡ್ರು? ನಾನು ಯಾವತ್ತೂ ಯಾರನ್ನೂ ಬ್ಲೈಮ್ ಮಾಡಿಲ್ಲ. ನಿಮ್ಮ ಮುಂದೆಲೇ ಹೇಳಿದಾಗ ಸೋಲು ಗೆಲುವು ಕಾಮನ್ನು, ಕೆಲವು ತೀಕ್ಷ್ಣವಾದಂಥ ಹೇಳಿಕೆ ಚೇಷ್ಟೆ ಬಿಡಬೇಕು ಅಂದೆ. ಅದಕ್ಕೆ ಇವ್ರು ಏನೇನೋ ಉತ್ತರ ಹೇಳ್ತಕ್ಕಂಥದ್ದು. ನಾನು ಯಾವನ್ನೂ ಟೀಕೆ ಮಾಡಲಿಕ್ಕೆ, ಹಲ್ಲೆಗೆಳಿಲಿಕ್ಕೆ, ಜನತಾದಳ ಮುಗಿದೋಗಿದೆ ಅಂತ ಹೇಳೋದಕ್ಕೆ ನಾನು ಒಬ್ಬ ರಾಜಕಾರಣ ಮಾಡಿರ್ತಕ್ಕಂಥವನು. ನನಗೆ ಗೊತ್ತಿದೆ ಯಾವಾಗ ಯಾವಾಗ ಇಂದಿರಾ ಗಾಂಧಿ ಸೋತವ್ರೆ, ಅಂಬೇಡ್ಕರ್ ಸೋತವ್ರೆ, ಅಂಥ ಮಹಾನ್ ನಾಯಕರುಗಳೇ ಸೋತ ಮೇಲೆ ಚುನಾವಣೆಯಲ್ಲಿ ಸೋಲು ಗೆಲುವನ್ನ ನಾನು ನೋಡಿಲ್ಲ ಅಂತಲ್ಲ. ದೇವೇಗೌಡರು ದೇಶದ ಪ್ರಧಾನಿಯಾಗಿ ಬಂದು ಪಾರ್ಲಿಮೆಂಟಲ್ಲಿ ನಿಂತ್ಕೊಂಡ ಸೋತಿಲ್ವಾ? ಯಾರನ್ನ ಯಾವ ಲಘುವಾಗಿ ಮಾತನಾಡ್ತಕ್ಕಂಥದ್ದನ್ನ ಫಸ್ಟು ನಿಲ್ಲಿಸ್ಬೇಕು. ಅವ್ರ ಕೈಲ ಏನಾಗುತ್ತೆ ಅದು ಮಾಡಬೇಕು, ಮಾಡಾದ್ಮೇಲೆ ಚುನಾವಣೆ. ಸೊ ಅದರಿಂದ ಈ ಚುನಾವಣೆ ವಿಚಾರದಲ್ಲಿ ಅವರು ಅನಾವಶ್ಯಕವಾಗಿ ಮಾತನ್ನು ಹೇಳ್ತಾರೆ. ನಾವು ಯಾವ ಚುನಾವಣೆನೂ ತೊಡೆ ತಟ್ಟಿಲ್ಲ, ಯಾವ ಚುನಾವಣೆನೂ ನಾನು ಹಿಂಗೇ ಸಾಧಿಸ್ತೀನಿ, ನಾನೇ ಸುಪ್ರೀಂ ಅಂತ ಎಲ್ಲೂ ಹೇಳಿಲ್ಲ.
ಪ್ರಜಾಪ್ರಭುತ್ವ.
ಪ್ರಜಾಪ್ರಭುತ್ವ ನಾನು ಇಲ್ಲಿವರೆಗೆ 94ರಿಂದ ಇಲ್ಲಿವರೆಗೆ ಯಾವುದಾರ ಒಂದು ನನ್ನ ಹೇಳಿಕೆನಲ್ಲಿ ನಾನು ಒಂದು ಪಕ್ಷವನ್ನು, ಒಂದು ವ್ಯಕ್ತಿಯನ್ನು, ನನ್ನ ಎದುರುಗಡೆ ಇರ್ತಕ್ಕಂಥದ್ದನ್ನ ಲಘುವಾಗಿ ಮಾತಾಡಿ ತೊಡೆ ತಟ್ಟಿ ನಾನು ಸಂಭ್ರಮ ಆಚರಣೆ ಮಾಡಿರ್ತಕ್ಕಂಥದ್ದು ಯಾವ್ದಾರ ಒಂದಿದ್ದರೆ ನಂಗೆ ತೋರಿಸಿ.
ನಾನು ಕೆಲಸ.